ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಡೋಹರ ಕಕ್ಕಯ್ಯನ ಬಗ್ಗೆ ತಿಳಿಯೋಣ. ಡೋಹರ ಜಾತಿಗೆ ಸೇರಿದ ಕಕ್ಕಯ್ಯ ಬಸವಣ್ಣನವರು ಇಷ್ಟಲಿಂಗವನ್ನು ಆತನಿಗೆ ಅನುಗ್ರಹಿಸಿದ್ದರಿಂದ ತನ್ನ ಕಷ್ಟಕುಲದಲ್ಲಿ ಹುಟ್ಟಿದ ಕರ್ಮ ಪರಿಹಾರಗೊಂಡಿತ್ತು ಅಂತ ತಮ್ಮ ಒಂದು ವಚನದೊಳಗ ಹೇಳ್ಕೋತಾರ. ಪ್ರಭುದೇವರ ಕರುಣದಿಂದ ತನ್ನಲ್ಲಿನ ಆಸೆ ಆಮಿಷಗಳು ಅಳಿದವು, ಹುಸಿ ವಿಷಯಗಳೆಲ್ಲ ಹಿಂಗಿದವು, ಸಂಶಯ ಸಂಬಂಧ ವಿಸಂಬಂಧವಾಯಿತು, ನನ್ನ ಮನಸ್ಸಿನಲ್ಲಿ ಘನ ಪರಿಣಾಮವ ಕಂಡು ಮನ ಅದರಲ್ಲಿ ಮಗ್ನವಾಯಿತು ಎಂದು ತನ್ನ ಒಂದು ವಚನದಲ್ಲಿ ಪ್ರಭುದೇವರನ್ನ ಸ್ತುತಿಸ್ತಾರೆ. ಇವರು ಶ್ರೇಷ್ಠ ಮಟ್ಟದ ಅನುಭಾವಿ ಎಂಬುದು. ಎನ್ನ ಕಷ್ಟಕುಲದ ಸೂತಕ ನಿಮ್ಮ ಹಸ್ತ ಮುಟ್ಟಿದಲ್ಲಿ ಹೋಯಿತು, ಶುಕ್ಲ ಶೋಣಿತದಿಂದಲಾದ ಸೂತಕ ನಿಮ್ಮ ಮುಟ್ಟಲೊಡನೆ ಬಯಲಾಯಿತು, ತಟ್ಟಿದ ಮುಟ್ಟಿದ ಸುಖಗಳನ್ನೆಲ್ಲವ ಲಿಂಗ ಮುಖಕ್ಕೆ ಅರ್ಪಿಸಿದೆನಾಗಿ ಎನ್ನ ಪಂಚೇಂದ್ರಿಯಗಳು ಬಯಲಾದವು. ಇನ್ನು ಅಂತರಂಗದಲ್ಲಿ ಜ್ಞಾನ ಜ್ಯೋತಿ ಎಡೆಗೊಂಡುದಾಗಿ ಒಳಗೂ ಬಯಲಾಯಿತು. ಸಂಸಾರ ಸಂಘದ ಅವಸ್ಥೆಯ ಮೀರಿದ ಕ್ರಿಯೆಯಲ್ಲಿ ತರಹರವಾಯಿತ್ತಾಗಿ ಬಹಿರಂಗ ಬಯಲಾಯಿತು. ಅಭಿನವ ಮಲ್ಲಿಕಾರ್ಜುನ, ನಿಮ್ಮ ಮುಟ್ಟಿದ ಕಾರಣ ನಾನೂ ಬಯಲಾದೆ ಎಂಬ ವಚನದಿಂದ ಸ್ಪಷ್ಟಗೊಳ್ತದ. ಇವರ 6 ವಚನಗಳು ಸಿಕ್ಕಾವ. ಅಭಿನವ ಮಲ್ಲಿಕಾರ್ಜುನ ಅವುಗಳ ಅಂಕಿತ. ಶರಣು ಶರಣಾರ್ಥಿ. ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಡೋಹರ ಕಕ್ಕಯ್ಯ.